ಅಯ್ಯೋ, ಓನ್ಯಾಗ ಒಬ್ರ ಅದಾರ, ಒಬ್ರು ಕಾಣಲಾಗ್ಯಾರ ನೋಡ ಕಡೆಗೆ. ಎಲ್ಲ ಮಂದಿ ದಗದಕ್ಕೆ ಹೋಗ್ಬಿಡ್ತದೆ. ಯಾಕೆ ಮನ್ಯಾಗ ಕುಂದಿರ್ತದೆ? ಮನ್ಯಾಗ ಕೂತು ಏನು ಮಾಡೋದದ? ಹಂಗೆ ಉಸು ಮಂದಿ ತೆಗ್ದು ಎಲ್ಲಾರ ಮನೆಯೂ ನೋಡ್ಕ ಬೀಗನ ಹಾಕ್ಯ ಉಸು. ಅಯ್ಯೋ, ಕೆಲಸ ಒಂದು ಹುಡುಗಿಗೆ ಎಲ್ಲ ವಜ್ಜೆ ಆತು ನೋಡ ಕಡೆ. ನಾನು ಬಡ ಬಡ ಮಾಡಿರ್ಲಿಲ್ಲ, ಹಂಗೆ ಕೂತೆ ಒಂದಿಟ್ಟು ಮಾತು ಹೇಳ್ಕೊತ ಆಮೇಲೆ ಮಾಡಿದ್ರೆ ಆತಂತಂದು ಮಾಡಕ್ಕೆ ಹೋದೆ. ಆಕಿ ಬೀಗ್ತಿರ ಫೋನ್ ಹಚ್ತಾಳಂತ ನನಗರ ಏನು ಗೊತ್ತಿತ್ತು. ಯವ್ವ, ಪಾಪ ಹುಡುಗಿನ ಮಾಡ್ತೈತಿ ಇನ್ನೆಲ್ಲ. ಏನೇ ಒಟ್ಟ ದಾರಿನ ಸಾಗೋಲಾಗೈತ್ಲ, ಯಾಕೆ ನಡೆದು ನಡೆದು ನನಗೆ ಕಾಲು ನುಸ್ತಾಗತ್ತು. ಯವ್ವ, ಈಗತ್ರು ಮೊದಲ ಎಲ್ಲ ನಡೀತಿದ್ದೇವೆ ಮಾಡ್ತಿದ್ದೇವಿ, ಈಗ ಒಟ್ಟ ನಡ್ಯಾಕ ಆಗೋಲಾಗೈತೆ ನೋಡು. ಇವ ಒಬ್ಬ ಏನು ಮಾಡ್ತಾನೋ, ಕುಡಿದು ಬರ್ತದ, ಏನು ಮಾಡ್ತೈತವ, ಏನು ಸುದ್ದಿ ನನಗತ್ರ ಒಂದು ತಿಳಿಯಲಾಗ್ಯದ ಕಡೆ. ಯವ್ವ, ಕುಡ್ಕೊಂಡು ಬಂದ ಎಲ್ಲ ಆಕಿ ಹುಡುಗಿ ಜೊತೆ ಮತ್ತೆ ಜಗಳ ತಕ್ಕೋತ ನಿಂದಿರ್ತದ, ಮಾಡ್ತದ, ಯಾರಿಗೆ ಗೊತ್ತಿದ್ದು ಅಂತ ಕಡೆ. ಹ್ಞೂ, ಬಸ್ಯಾರ ಮನೆಯಾಗಿಲ್ಲ, ಬಸ್ಯಾ ಒಂದು ತುರ್ಕೋತ ಹೋಗ್ಬರ್ತೈತೆ. ಇದು ಒಂದು ಆಟ ಆಡೋ ಗದ್ಲಕ್ಕೆ ಬೀಳ್ತೈತೆ ಹುಡುಗಿನ. ಏ ಯವ್ವ, ನಾವಲ್ಲಿ ಯವ್ವ ಗಂಗಮ್ಮನ ಮನೆ ಬರ್ತೇವ. ಇನ್ನು ಇದು ಮುದುಕೊಂಡು ಸುಮ್ಮ ಕುಂದ್ರದಿಲ್ಲ. ಕರೆದೇನು ಮಾತು ಹೇಳಕತ್ತಂದ್ರೆ ಒಂದು ತಾಸು ಬಿಡುದೇ ಇಲ್ಲ. ಇದನ್ನು ಹಂಗಾತು ಹಿಂಗಾತು ಊರು ಸುದ್ದಿನೇ ಹೇಳ್ಕೊತ ಕೂತ್ ಬಿಡ್ತದಿನ್ನ. ಯವ್ವ, ನನ್ನ ಅವಸರ ನನಗದ. ಯವ್ವ, ಇರಕ್ಕೆ ಹೋಗ್ಬಾರ್ದು ಪುಣ್ಯಕ್ಕಿ ಮನ್ಯಾಗ ಒಂದಿಟ್ಟ. ದೇವ್ರೆ, ಯಾಕ ಪುಣ್ಯಕ್ಕಿಲ್ ಬಿಡು, ಎಲ್ಲರೂ ಹೋಗಿರ್ಬೇಕ ಮಾತು ಹೇಳ್ಕೋತ. ಅದೇ ಲಗುನ ಇಲ್ಲಿಂದ ಮೊದಲು ಪಾರಾದ್ರ, ಇಲ್ಲಿಂದ ಪಾರಾದ್ನಂತಂದ್ರೆ ಯವ್ವ ಜೀವ ಹೋಗಿ ಜೀವ ಬಂದಂಗೆ ಆಗುತ್ತೆ. ಇದೊಂದು ಮಾತು ಹೇಳಿದ್ರೆ ಬಿಡುದೇ ಇಲ್ಲ ಅದೊಂದು ಮುದುಕಿ. ಈಕಿ ಶಾಂತವಲ್ಲ ಈಕಿ. ಹಾಂ, ನೋಡ್ದ ಇಲ್ಲಿ ನೋಡಿದ್ರು ನೋಡ್ಲಾರಂಗ ಹ್ಯಾಂಗೆ ಹೊಂಟ ಓಡಿಕಿ. ಅಲ್ಲ ಬೇರಿಕಿ ಮಾಡ್ತೇನೆ ಅಂತಿರು ನಿನಗೆ. ಏ ಶಾಂತಕ್ಕ, ಏ ಶಾಂತಕ್ಕ, ಯಾಕೆ ಯವ್ವ ಈ ಕಡೆ ಹೊಂಟಿಯಲ್ಲ? ಅಯ್ಯೋ, ನಾವಲ್ಲಿ ಏನೋ ಒಂದು ಹತ್ತು ನಿಮಿಷ ಮನ್ಯಾಗ ಇರಬಾರ್ದು ಆಯ್ತು ಮುದುಕಿ. ಎಲ್ಲರೂ ತಿರ್ಗಾಡಕ್ಕೆ ಹೋಗೈತೈತೆ ನಾ ಅನ್ಕೊಂಡಿನಿ, ಮನ್ಯಾಗ ಐತೆ ನೋಡಿದು. ಅವ್ವ, ಸಿಕ್ಕಾಕೊಂಡೆವ. ಏನು ಮಾತು ಹೊಕ್ಕೋತ ಹಂಗಾತ್ ಹಿಂಗಾತ ತಲೆ ತಿಳ್ಕೊತ ಕೂತು ಬಿಡ್ತಾ ಏನಕ್ಕೆ. ಅವ ಹೆಂಗಾರ ಮಾಡಿ ಲಗುನ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನಾ. ಯಾಕ ತಂಗಿ ಕೇಳ್ಸಕತ್ತದ ಏನು ಇಲ್ಲ? ಹಂಗ ಹೊಂಟಿಯಲ್ಲ ಯಾಕ? ನೀ ಶಾಂತಕ್ರ ಹೌದಾ ಅಲ್ಲ? ಒಂದಿಟ್ಟ ಈ ಕಡೆ ಹೊಳ್ಳಾರ ಹೊಳ ನೋಡು ಮತ್ತೆ. ಏ ಹೂನ್ ಬೇ ಅಮ್ಮ, ನಾನ ಶಾಂತಾಕದೀನಿ. ಹೊರಗೆ ನೋಡಿದ್ವ ನೀ ಕಾಣಲಿಲ್ಲ, ಹಂಗಾಗಿ ಸುಮ್ಮ ಹೊಂಟಿದ್ ನೋಡಿ ನಾನು. ಮತ್ತು ಊಟ ಅದು ಆಗೈತಿಲ್ಲ? ಹಾಂ ಹಾಂ ಶಾಂತಕ್ಕ, ನಾನು ಅದ ಅಂತೀನಿ, ಯಾಕೆ ಹಂಗ ಹೊಂಟ ಅಲ್ಲ ಅಂತಂದು. ಎಲ್ಲಿ ಮುದುಕಿನ ಮಾತಾಡ್ಸೋದು ಬರ್ತೈತೆ ಅಂತ ಮೊದಲು ಓಡ್ ಹೊಂಟಿ ನೋಡ್ ಮತ್ತೆ ನೀನು. ಅಯ್ಯ, ಹಂಗ್ಯಾಕತ್ತಿ ಬೇ ಮನೆ, ಹೆಂಗಾರ ಒಂದಿನಾರ ಮಾತಾಡ್ಸ್ಲಾರ ಹೋಗಿ ನಾನು. ನೀವು ಹೊರಗೆ ಇದ್ದಿದ್ದಿಲ್ಲ, ಹಂಗಾಗಿ ಹೊಂಟಿದ್ ನೋಡಿ. ಮತ್ತೆ ಒಳಗೆ ಏನಾರ ಕೆಲಸ ಮಾಡಾಕತ್ತಿರ್ಬೇಕು ಬಿಡು ಅಂತಂದು. ಬಾ ಮತ್ತೆ ಹಂಗ ಹೊಂಟಿಲ್ಲ, ಬಾ ಒಂದಿಟ್ಟ ಕೂತು ಹೋಗತ್ ಬಾ. ಈಗ ಹೋಗಿ ಏನು ಮಾಡ್ತೀಯ? ಕೆಲಸ ಮುಗ್ದತ್ಲ ಮನ್ಯಾಂದು. ಬೇ ಇಲ್ಲಿ ಬೇ ಅಮ್ಮ, ಒಂದಿಟ ಅಲ್ಲಿ ಗೌಡು ಶನಿಯಾರ ಮನೆಗೆ ಹೋಗಿ ಬರೋದದ, ಹೋಗಿ ಮತ್ತೆ ಬರೋ ಹೊತ್ನ್ಯಾಗ ಬೆಟ್ಟ ಹಾಕಿ ನಾನು ತಗೋ ನಿನಗೆ. ಅಯ್ಯ, ಹೋಗಾಕತ್ ಬಾ ಗೌಡ ಶನಿಯಾರ ಮನೆಗೆ. ಈಗ ಹೋಗ್ಬೇಕಂತ ಅನ್ನೋದು ಅದನು, ಆಮೇಲೆ ಹೋದತ್ ಬಾ. ಇಂಥ ಬಿಸ್ಲಾಗ ಎಲ್ಲಿ ಹೊಕ್ಕಿ? ಈ ಪರಿ ಉರಿತೈತ್ ಬಿಸಿಲು. ಅವರು ಗೌಡ್ರ ಮನ್ಯಾಗ ಇರ್ತಾರ ಇಲ್ಲ ಇಟ್ಟೊತ್ನ್ಯಾಗ? ನಾಲ್ಕು ಸುಮಾರು ಅದು ಹೋಗಾಕತ್ ಬಾ, ಮನ್ಯಾಗ ಇರ್ತಾರ ಅವ್ರು ಅವಾಗ. ಅಯ್ಯ ಇಲ್ವೇ ಅಮ್ಮಾಗ, ಹುಡುಗಿ ಒಬ್ಬೇಕಲ್ವ ಮನ್ಯಾಗ, ರೊಟ್ಟಿ ಅದು ತಳ್ಳು ಒಂದಿವ್ಸ ರೊಟ್ಟಿ ಮಾಡಿ ಹಾಕ್ತಿದ್ದೆ, ಮತ್ತು ಅದ ಮಾಡಾತಿದ್ದೆ. ಕೆಲಸ ಒಂದು ಭಾಳ ಆಗೋತ್ ಹುಡುಗಿಗೆ. ಹೊಕ್ಕಿನ ಬೇ ಅಮ್ಮ, ಇನ್ನ ಮನ್ಯಾಗ ಕೆಲಸ ಒಂದು ಭಾಳ ಅದಾವು, ಮತ್ತೆ ಬರ್ತೀನಿ ನಾನು ತಗೋಣ.
ಹಾ, ಬಂದರ ಬಾ, ನಂದು ಆ ಕಡೆ ಒಂದಿಟ್ಟು ಖಾರ ಕುಟ್ಟಿಸ್ಕೋದದ, ಬರ್ತೀನಂತ ಬಾ. ಬ- ಹೋಗುಮಂತ ಬಾ, ಇಬ್ರು ಕೂಡ ಹೋಗುಮಂತ ಬಾ ಆ ಕಡೆ. ಎಲ್ಲವ ನಿಂದೇನ ತಡ ಆಗತ್ತಾನೆ, ಯಾರಿಗೆ ಗೊತ್ತು ಮತ್ತೆ. ಏನು ತಡ ಇಲ್ಲವಾ, ಈ ಸದ್ ಹೋಗೇ ಬಿಡು ಮತ್ತೆ ನಡಿ ಆ ಕಡೆ. ಅಂದ್ರೆ ಚಾ ಕುಡು ಅಂತ ಚಾ ಕುಡ್ದು ಹೋಗೇ ಬಿಡು ಮತ್ತೆ ನಡಿ ಆ ಕಡೆ. ಹ್ಞೂ, ಆಯ್ತು ತಗೋ ಹಂಗಂದ್ರೆ. ಅಯ್ಯ, ಮ್ಯಾಗರ ಬಾ ಮತ್ತೆ, ಅಲ್ಲೇ ನಿಂತಿರ್ತೇನೆ. ಆಯ್ತು ತಗೋ ಅಂತ ಒಂದು ಚಾ ಕುಡ್ದು ಹೋಗುಮಂತ ಬಾ. ಅಲ್ಲೇ ನಿಂತು ಬಾ ಬಾ ಅಂತಂದ್ರೆ ಏನೇ ಇದು ಆ ಕಡೆ? ಅಯ್ಯ, ಇಲ್ಲಿ ಬೇತಮ್ಮ ಬಾ, ಮತ್ತೆ ಅಲ್ಲಿ ಮ್ಯಾ ಬರ್ಲಿ ಕಡೆ ಹತ್ತಿ ಬಾ ನೀನ ಬಾ, ಹೋಗ್ಬಿಡು ಮಂತ ಬಾ. ಮತ್ತೆ ನಾನು ಇನ್ನೇಗಾರ ಚಾ ಕುಡ್ದು ಬಂದೀನಿ, ನೀ ಚಾ ಕುಡ್ಕೊಂಬಾ. ಇಟ್ಟ್ಯಾಕ ಅವಸರ ಮಾಡ್ತೀಯ ತಂಗಿ? ಬಂದ್ರೆ ಬಾ, ನೀ ಚಾ ಕುಡಿ ಕಟ್ಟೋದ್ ಮ್ಯಾಗರ ಬಂದು ಕುಂದ್ರ ಬಾ, ಇಂತ ಬಿಸ್ಲಾಗ ಏನು ಇಲ್ಲೇ ನಿಂದಿರ್ತೆ? ಹ್ಮ್, ಆಯ್ತು ರೀ, ಬಂದಿರು. ಏ ತಂಗಿ, ಒಂದಿಟ ಚಾ ತೊಂಬರೇ, ನನಗೊಂದಿಟ ಶಾಂತಕ್ಕ ಒಂದಿಟ ಚಾ ಮಾಡ್ಕೊಂಬಾ.